ಅಲ್ಲಿಂದ ಮುಂದೆ ಹೋಗಿ ಅಲ್ಲಿ ಇದು ಆಯಿತು. ಇಲ್ಲ, ಇಷ್ಟ ಆಗಿಲ್ಲ. ಚೂರು ಹಿಂದೆ 28, 29ಕ್ಕೆ ಹೋಗಿ ನೋಡೋಣ. ಉತ್ತಿಷ್ಠತಾ ತೇನ ಮುಖಾನಿಲಾಹತಂ ತತ್ಸಂಭವಾಂಭೋ ಜನಲೋಕ ಸಂಶಯಾನ್ ಪ್ರಕ್ಷಾಲಯಾಮಾಸಿ ತಾನ್ ಮಹಾದ್ಯುತೀನ್ ಸನಂದನಾದೀನ್ ಅಪಕಲ್ಮಷಾನ್ ಮುನಿ. ಇದು ವರಾಹ ನೀರಿನಿಂದ ಏಳುವ ಪ್ರಸಂಗವನ್ನು ವರ್ಣನೆ ಮಾಡ್ತಾ, ಸಮುದ್ರದ ಆಳದಿಂದ ಎದ್ದು ಬಂದಾಗ ಸಿಡಿದ ನೀರು ದೇವಲೋಕದ ಜನಗಳಿಗೂ ಪ್ರೋಕ್ಷಣೀಯವಾದಂತಾಗಿ ಅಲ್ಲಿದ್ದ ಸನಕ ಸನಂದನಾದಿ ಮುನಿಗಳು ಕೂಡ ಪರಮಾತ್ಮನನ್ನ ಹಾಡಿ ಹಾಡಿ ಕೊಂಡಾಡ್ತಾ ಇದ್ದಾರೆ. ಪ್ರಯಾಂತಿ ತೋಯಾನಿ ಕುರಾಗ್ರ ವೀಕ್ಷತ ರಸಾತಲೇಖ ಕೃತ ಶಬ್ದ ಸಂತತಿ ಶ್ವಾಸಾನಿಲಾಸ್ತಾ ಪರಿತ ಪ್ರಯಾಂತಿ ಸಿದ್ಧಾಜನೇ ಯೇ ನಿಯತಾ ವಸಂತಿ. ನೀರು ಅವನ ಪಾದದ ಒದೆತದಿಂದ, ಅಂದ್ರೆ ಗೊರಸು ಅಂತ ಹೇಳ್ತಾರೆ, ಕುರ ಅಂದ್ರೆ ಗೊರಸನ್ನ ನೆಲಕ್ಕೆ ಇಡಬೇಕಾದ್ರೆ ಒಂದ್ಸರ್ತಿ ಅದು ಸಿಂಚನೆ ಆದ ಹಾಗಾಗುತ್ತೆ. ಕುರಾಗ್ರ ವೀಕ್ಷತ ರಸಾತಲೆ, ಅದು ಚಿಮ್ಮಿದಾಗ ರಸಾತಳದ ತನಕವೂ ಕೂಡ ಆ ಹರಿದ ನೀರಿನ ಸದ್ದು ಸಮೇತ ಜಾರಿದೆ. ಅವನ ಉಸಿರಾಟದ ಧ್ವನಿ ಗುಟುರು ಹಾಕುದು ಅಂತ ನಾವು ಕೇಳ್ತೇವೆ, ಗುರ್ರ ಅನ್ನತ್ತದು ಯಾವಾಗಲೂ. ಆ ಶ್ವಾಸ ಅನಿಲಾಹತ ಹರಿತ ಪ್ರಯಾಂತಿ, ಉಸಿರಿನ ಗಾಳಿಯಿಂದ ಆ ಪರಿಸರದ ಎಲ್ಲ ಜಾಗವೂ ಕೂಡ ತುಂಬಾ ಪರಿಶುದ್ಧಿಗೊಂಡಿದೆ. ಸಿದ್ಧ ಜನರೆಲ್ಲರಿಗೂ ಕೂಡ ಆ ವಾತಾವರಣದಲ್ಲಿ ವಾಸಿಸಬೇಕು ಅನ್ನುವ ಅನನ್ಯವಾದ ಭಾವ ಬಂದಿದೆ. ಅದಕ್ಕಾಗಿ ಅವರು ಅಲ್ಲೇ ವಾಸ ಮಾಡ್ತಾರೆ. ಸಜ್ಜನರೆಲ್ಲರೂ ಕೂಡ ಪರಮಾತ್ಮನ ಇರವು ಎಲ್ಲಿ ಹೆಚ್ಚು ಕಾಣುತ್ತೋ ಫೀಲ್ ಆಗುತ್ತೆ, ಈ ಜಾಗದಲ್ಲಿ ನಾವು ಒಂದಿಷ್ಟು ಅನುಷ್ಠಾನ ಮಾಡಬಹುದು, ಅಥವಾ ಸತ್ಕರ್ಮಕ್ಕೆ ಕೂತ್ರೆ ಬಹಳ ಹೊತ್ತು ಮನಸ್ಸು ಅಲ್ಲಿ ನೆಲೆಗೊಳ್ಳುತ್ತೆ. ಇದೆಲ್ಲ ನಾವು ಒಂದು ಜಾಗಕ್ಕೆ ಬಂದಾಗ ನಮ್ಗೆ ಗೊತ್ತಾಗುತ್ತೆ. ಎಷ್ಟೊತ್ತು ಕೂತ್ರು ಅಲ್ಲಿಂದ ಏಳ್ಬೇಕು ಅಂತ ಮನಸ್ಸು ಬರಲ್ಲ ಜಪಾನುಷ್ಠಾನಕ್ಕೆ. ಅಂತಹ ಜಾಗಗಳು ವಿಶೇಷವಾಗಿ ಪರಮಾತ್ಮನ ಕಡೆಗೆ ನಮ್ಮನ್ನ ಎಳೆಯುವಂಥದ್ದು. ಸಿದ್ಧ ಜನರೆಲ್ಲರೂ ಕೂಡ ವಾಸಿಸುವಂಥದ್ದು ಪರಮಾತ್ಮನಿಗೆ ಅತ್ಯಂತ ಸಹಜವಾದದ್ದು. ಎಲ್ಲಾ ಕಡೆನೂ ವಾಸ ಮಾಡುತ್ತಾನೆ. ಆದರೆ ಪರಮಾತ್ಮನ ವಾಸಸ್ಥಾನವನ್ನ ಅರಿತು ಸಜ್ಜನರು ಇಂಥ ಅವನ ನಡೆಗಳಿಂದ ತಮ್ಮ ಪರಿಸರವನ್ನ ಗಮನಿಸಿ ಅವನಿಗೆ ಶರಣಾಗುವುದು ಅನ್ನೋದು ವಿಶೇಷವಾದ ಭಾಗ. ಉತ್ತಿಷ್ಠತಸ್ಯ ಜಲಾರ್ದ್ರ ಕುಕ್ಷೇಃ ಮಹಾಬಲಸ್ವರಾಹಸ್ಯ ಮಹೀಂ ವಿಗೃಹ್ಯ ವಿಧುನ್ವತೋ ವೇದಮಯಂ ಶರೀರಂ ರೋಮಾಂತರಸ್ಥಾಮನಯಸ್ತುವಂತಿ. ಎದ್ದೇಳುವಾಗ ನೀರಿನಿಂದ ಒದ್ದೆಯಾದ ಮೈಯ ಭಾಗದಿಂದ ಸುತ್ತಲಿನ ಎಲ್ಲ ಜಾಗವೂ ಕೂಡ ತಂಪಾಗಿದೆ. ಮಹಾವರಾಹಸ್ಯ ಮಹೀಂ ವಿಗೃಹ್ಯ, ಮಹಾವರಾಹನ ನೀರು ಆ ಭೂಮಿಗೆ ತಾಗಿದ್ರಿಂದ ಅದು ಇನ್ನಷ್ಟು ಒದ್ದೆ ಆಗಿದೆ. ಒದ್ದೆ ಆಗಿದ್ದು ಅಂತಂದ್ರೆ ಒಂಥರ ಏನಂತಾರೆ, ವೃಷ್ಟಿಯಾಗುವುದು ಅಂತ ಹೇಳ್ತಾರೆ. ಈ ಸಂತೋಷದಿಂದ ಕೂಡಿ ಏನೋ ಒಂದು ಒಳ್ಳೆ ಕೆಲಸ ಮಾಡುವಾಗ ಮಳೆ ಬರುತ್ತೆ ಅಂತ ನಾವು ಹೇಳ್ತೀವಲ್ಲ, ಆ ರೀತಿ ಮಳೆ ಅನ್ನೋದು ಭೂಮಿಗೊಂದು ಲಕ್ಷಣ ಇದ್ದ ಹಾಗೆ. ಹಾಗೆ ಭೂಮಿಯ ಭಾಗವನ್ನ ಮೇಲೇಳದಂತೆ ವಿಗೃಹ್ಯ ವಿಧುನ್ವತಃ ನಾಶಗೊಳಿಸ್ತಾ ಇದ್ದಂತಹ ಆ ರಾಕ್ಷಸನ ಆಟೋಪವನ್ನ ನಿಲ್ಲಿಸಿ ವೇದಮಯ ಶರೀರನಾದ ಪರಮಾತ್ಮ ಎದ್ದು ನಿಂತಿದ್ದಾನೆ ಅಂತ ಮುನಿಗಳು ಸ್ತುವಂತಿ. ಹೀಗಿರುವವನು ಭಗವಂತ ಹೀಗೆ ಭೂಮಿಯನ್ನು ರಕ್ಷಿಸಿದ ಅಂತ ಮುನಿಗಳು ಸ್ತುತಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಮುಂದೆ 29 ಆಯ್ತು, 30. ತಂ ತುಷ್ಟುಪುಸ್ತೋಷ ಪರೀತ ಚೇತಸೋ ಲೋಕೆ ಜನೇ ಯೇ ನಿವಸಂತಿ ಯೋಗಿನ. ಯೋಗಿಗಳಾದವರು ಜನಲೋಕದಲ್ಲಿರುವಂಥವರೆಲ್ಲ ಅವನನ್ನ ನಿರಂತರವಾಗಿ ಸ್ತುತಿ ಮಾಡ್ತಾರೆ. ಯಾಕಂದ್ರೆ ತಾವು ಅವನನ್ನ ಕಂಡು ಸಂತೋಷ ಪಟ್ಟಿದ್ದಾರೆ. ಆ ತಾವು ಸಂತೋಷ ಪಟ್ಟದ್ದನ್ನ ಭಗವಂತನಲ್ಲಿ ನಿವೇದಿಸುವ ಕೆಲಸವೇ ಪ್ರಾರ್ಥನೆ. ನೀನು ಸಂತೋಷವಾಗಿದ್ದಿ, ನೀನು ಯಾವಾಗ್ಲೂ ಕೂಡ ಎಲ್ಲರನ್ನ ರಕ್ಷಿಸುವವನಿದ್ದಿ, ನೀನು ಸಂತೋಷವಾಗಿರುವುದರಿಂದಲೇ ನಾವೆಲ್ಲರಿಗೂ ನಮ್ಗೆಲ್ಲರಿಗೂ ಕೂಡ ಒಂದು ಸಂತೋಷವಾಗಿ ಇರ್ಲಿಕ್ಕೆ ಸಾಧ್ಯವಾಗುತ್ತೆ. ಏರಿಳಿತಗಳು ಜೀವನದಲ್ಲಿ ಬಂದೇ ಬರುತ್ತೆ, ಬಂದು ಹೋಗುವಂಥವುಗಳಿಗೆ ತುಂಬಾ ತಲೆ ಕೆಡಿಸಿಕೊಳ್ಬಾರ್ದು ಅಂತ ಯೋಗಿಗಳಾಗಿ ಯೋಚಿಸುವವರೆಲ್ಲ ಅವನನ್ನು ಸ್ತೋತ್ರ ಮಾಡಿದಾಗ್ಲೇ ಅವನನ್ನ ಅವನಿಗೆ ತುಂಬಾ ಆತ್ಮೀಯರಾದವರ ಸ್ತೋತ್ರವೂ ಕೂಡ ನಡೆಯಿತು ಅನ್ನುವ ಹಾಗೆ ಭಾವಿಸಿ ಹೇಳ್ತಾ ಇದ್ದಾನೆ. ಸನಂದನಾದ್ಯಾಹಿರಿಕ ಖ್ಯತಿ ನಮ್ರ ಕಂಧರಾಧರಾಧರಂ ಧರಿತರೋ ಧೀರತರೋದ್ಧತೆ ಕ್ಷಣಂ. ಧೀರತರ ಉದ್ಧತ ಈ ಕ್ಷಣಂ, ದಿಟ್ಟವಾದ ನೆಟ್ಟ ಕಂಗಳ ದಟ್ಟ ರೂಪವನ್ನ ತೊಟ್ಟ ಪರಮಾತ್ಮನ ಮುಖಕಮಲವನ್ನ ನಿರಂತರವಾಗಿ ಚಿಂತಿಸ್ತಾ ಧರಾಧರಂ ಭೂಮಿಯನ್ನು ಎತ್ತಿಕೊಂಡಿರುವ, ಆದ್ರೆ ಕಾಣಬೇಕು ಯಾವುದೋ ಅದರ ಬಗ್ಗೆ ತೀವ್ರವಾದ ಕುತೂಹಲ ಇರುವುದರಿಂದ ಎದೆ ಹೆಗಲು ತಗ್ಗಿಸಿ ಅನೇಕ ಜನ ಸಜ್ಜನರು ಅವನನ್ನ ಸ್ತುತಿ ಮಾಡಿದ್ದಾರೆ. ಸನಂದನಾದ್ಯಾಹ ಯತಿನಮ್ರ ಕಂಧರ, ಸನಂದನಾದಿ ಋಷಿಗಳು ಯೋಗ್ಯತೆಯಲ್ಲಿ ಬಹಳ ಎತ್ತರದವರು. ಹಾಗಿದ್ದರೂ ಕೂಡ ಅವರು ಕೂಡ ದೇವರ ನಿರಂತರ ಸ್ಮರಣೆ ಮಾಡಿ ಅನುಗ್ರಹವನ್ನು ಪಡೆದವರಾದ್ರೂ ಕೂಡ ಅವ್ರಿಗೆ ಸಿಗ್ಬೇಕಾದೆಲ್ಲ ಸಿಕ್ಕಿದ ಮೇಲೂ ಕೂಡ ಅವರು ಸ್ತುವಂತಿ, ಪರಮಾತ್ಮನನ್ನ ಸ್ತುತಿಸ್ತಾ ಇದ್ದಾರೆ. ಜಯೇಶ್ವರಾಣಾಂ ಪರಮೇಶ ಕೇಶವ ಪ್ರಭೋ ಗದಾಂಶ ಗದಾ ಶಂಖ ಧರಾತಿ ಧರಾತಿ ಚಕ್ರಧೃಕ್ ಪ್ರಸೂತಿ ವಿನಾಶ ಸ್ಥಿತಿ ಹೇತುರೀಶ್ವರ ತ್ವಮೇವ ನಾನ್ಯತ್ ಪರಮಂ ಚ ಯತ್ಪಹಂ ಯತ್ಪದಂ. ಪ್ರಸೂತಿ ನಾಶ ಸ್ಥಿತಿ ಹೇತುರೀಶ್ವರ.
ಜಯೇಶ್ವರಾಣ ಪರಮೇಶ, ಗೆಲ್ಲುವುದರಲ್ಲೇ ಯಾವಾಗಲೂ ಬಹಳ ಮುತುವರ್ಜಿ ವಹಿಸಿ ಓಡಾಡುವ ರಾಜರಿಗೂ ಮುಖ್ಯ, ಅವರನ್ನು ನಿಯಂತ್ರಿಸುವಂತಹ ಓ ಪರಮೇಶ, ಓ ಕೇಶವ, ಓ ಪ್ರಭೋ. ತುಂಬಾ ಚಂದದ ಮಾತು. ಗದಾ ಶಂಖಧರಾದೆ ಚಕ್ರದೃಕ್, ಧರ ಅಸಿ ಚಕ್ರದೃಕ್, ಗದಾ ಶಂಖ ಧರ ಅಸಿ ಚಕ್ರ, 5 ಆಯುಧಗಳನ್ನು ಇಲ್ಲಿ ಹೇಳಿದ್ದಾರೆ. ಅಂದ್ರೆ ಒಂದೊಂದರಲ್ಲಿ ಒಂದೊಂದು, ಅಂದ್ರೆ 4 ಅಂತ ತಗೊಂಡಾಗ ಪರ್ಮಿಟೇಷನ್ ಕಾಂಬಿನೇಷನ್ ಇರುತ್ತೆ. ಇಲ್ಲ ಅಂದ್ರೆ 8 ಅಂತ ತಗೊಂಡ್ರೆ ಇನ್ನು 2 3 ಸೇರಿಸಿ ನಿಚ್ಚಿನ ಮುದ್ರೆ, ಅಭಯ ಮುದ್ರೆ ಇತ್ಯಾದಿಗಳನ್ನು ಸೇರಿಸಿ 8 ತೋಳುಗಳುಳ್ಳವನಾಗಿ ಭಗವಂತನನ್ನು ಚಿಂತಿಸಿ ಪ್ರಾರ್ಥನೆ ಮಾಡ್ತಾ ಪ್ರಸೂತಿ ನಾಶ ಸ್ಥಿತಿ ಹೇತು ಈಶ್ವರ. ಪ್ರಸೂತಿ ಅಂದ್ರೆ ಹುಟ್ಟು, ನಾಶ ಅಂದ್ರೆ ಸಾವು, ಸ್ಥಿತಿ ಅಂದ್ರೆ ಇರುವಿಕೆ. ಈ ಮೂರರ ಕಾರಣದಿಂದಾಗಿ ಯಾವಾಗ್ಲೂ ಕೂಡ ಜಗತ್ತಿಗೆ ಒಂದು ಅಸ್ತಿತ್ವ ಬರುವುದು ಈ ಮೂರು ಗುಣದಿಂದ. ಈ ಮೂರು ಗುಣಗಳನ್ನ ಪರಮ ಪ್ರಮಾಣವಾಗಿ ತನ್ನಲ್ಲಿ ಹೊತ್ತು ನಡೆಸುವವನು ನಾರಾಯಣ. ಹಾಗಾಗಿ ಈಶ್ವರ ತ್ವಮೇವ, ನೀನೇ ಈ ಜಗತ್ತಿನ ಮೂಲ ಕಾರಣ. ಅದರಿಂದ ಅದರ ವ್ಯಾಲ್ಯೂವೇ ಜಾಸ್ತಿ ಆಗ್ಬಿಡುತ್ತೆ. ಯತ್ಪದಂ ನಾಣ್ಯತ್ ಪರಮಂ ಚ ಯತ್ಪದಂ ತ್ವಮೇವ ನಾಣ್ಯತ್, ನೀನೇ ಪರಮಪದ, ನಿನ್ನನ್ನು ಹೊರತುಪಡಿಸಿ ಬೇರೆ ಯಾರೂ ಕೂಡ ಈ ಸ್ಥಾನದಲ್ಲಿ ಇದ್ದು ನಮ್ಮನ್ನ ರಕ್ಷಿಸಬಲ್ಲವರಿಲ್ಲ. ಪಾದೇಶು ವೇದಾಸ್ತವ ಯೂಪದಂಷ್ಟ್ರಾದಂತೇಷು ಜಜ್ಞಾಶ್ಚಿತಯಶ್ಚ ವಕ್ತ್ರೇ, ಅದು ಯಜ್ಞ ಆಗಬೇಕು. ಯಜ್ಞಾಶ್ಚಿತಯಶ್ಚ ವಕ್ತ್ರೇ ಹುತಾಶ ಜಿಹ್ವೋಸಿ ತನೂರುಹಾಣಿ ದರ್ಭಾಃ ಪ್ರಭೋ ಯಜ್ಞ ಪುಮಾಂ ಸ್ವಮೇವ. ಪಾದಗಳಲ್ಲಿ ವೇದಗಳು, ಓ ವೇದ ಪಾದದಿಂದಲೂ ಬಂದಿದೆಯಾ? ಈಗೊಂದು ಅಂಶ ಮರ್ತು ಹೋಗಿರುತ್ತೆ. ಭಗವಂತನ ಎಲ್ಲಾ ಇಂದ್ರಿಯಗಳು ಎಲ್ಲಾ ಇಂದ್ರಿಯಗಳ ಕೆಲಸ ಮಾಡುತ್ತಾರೆ ಅನ್ನೋದು ಒಂದು ಸೂಚನೆ. ಮತ್ತೆ ಇಡೀ ಶಾಸ್ತ್ರದ ಮೂಲ ಆಧಾರ ಯಾವುದು ಅಂದ್ರೆ ಪಾದ. ಹೇಗೆ ಮಾನವೀಯತೆ ಅನ್ನೋದು ಪಾದದ ಭಾಗವು ಹಾಗೆ ಅಂತ. ಯೂಪದಂಷ್ಟ್ರ ಅಂತಂದ್ರೆ ಯೂಪ ಅಂದ್ರೆ ಯಜ್ಞಕ್ಕೆ ಬಳಸುವಂತಹ ಮಹಾಕಂಬ. ಅದು ಈ ಕೋರೆದಾಡೆಗಳೇ ಹಾಗೆ ನಿಂತಿದೆ. ದಂತೇಶು ಯಜ್ಞಾಹ ದಂಷ್ಟ್ರ, ದಾಡೆ ಅಂತ ಅನ್ನೋದು ಯೂಪ, ದಂತ ಅನ್ನೋದು ಯಜ್ಞಕ್ಕೆ ಚಿತಿಗಳು. ವಕ್ತ್ರೆ ಚಿತಯ, ದಂತೇಶು ಯಜ್ಞಾಹ.
ಹುತಾಶ ಜಿಹ್ವೋಸಿ, ಅಗ್ನಿ ಯಾವುದು ಅಂದ್ರೆ ನಿನ್ನ ನಾಲಿಗೆನೆ. ತನೂರುಹಾಹ, ಮೈ ಮೇಲಿನ ರೋಮಗಳೇ ದರ್ಭೆಗಳು. ಪ್ರಭೋ ಯಜ್ಞ ಪುಮಾಂಸ್ತ್ವಮೇವ, ಎಲೈ ಪ್ರಭುವೇ ನೀನೇ ಯಜ್ಞ ಪುರುಷನಾಗಿದ್ದಿ. ತುಂಬಾ ಚಂದದ ಸ್ತೋತ್ರ ಇದು ನಿಜವಾಗಿ ಹೇಳಬೇಕು ಅಂದ್ರೆ. ಪಾದೇಶು ವೇದಾಸ್ತವಯೂಪದಂಷ್ಟ್ರಾ ದಂತೇಶು ಯಜ್ಞಾಶ್ಚಿತಯಶ್ಚ ವಕ್ತ್ರೆ ಹುತಾಶ ಜಿಹ್ವೋಸಿ ತನೂರುಹಾಣಿ ದರ್ಭಾ ಓ ಯಜ್ಞ ಪುಮಾಂಸ್ತ್ವಮೇವ ಅಂತ ಇಲ್ಲಿ ಸ್ತುತಿ ಮಾಡಿದ್ದಾರೆ. ಅಲ್ಲಿಗೆ 32 ಪದ್ಯಗಳು ಮುಕ್ತಾಯವಾದವು. ಮತ್ತೆ ಮುಂದೆ 33ರಿಂದ ನಾಳೆಯ ಚಿಂತನೆಯಲ್ಲಿ ಜೊತೆ ಸೇರಿದಾಗ ನೋಡೋಣ ಅಂತ ಹೇಳ್ತಾ, ಕಾಯಿನ ವಾಚ ಮನಸ ಇಂದ್ರಿಯೈರ್ವ ಬುದ್ಧ್ಯ ಆತ್ಮನಾವ ಅನುಸೃತ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಶ್ರೀಕೃಷ್ಣ ಅರ್ಪಣಮಸ್ತು.